ಬಂದಾಯ್ತು ನನಗೆ ಬೇಕಾದವರು. ಯಾರೋ ನೀನು?
ಮಧು, ಮಧು,
ಏಯ್, ಯಾರೋ ಮಧು?
ಮಧು,
ವಿರಾಟ್ ಸರ್ ಬಂದಿದ್ದಾರೆ ಅನ್ಸುತ್ತೆ. ವಿರಾಟ್ ಸರ್,
ಮಧು ಇದೆಯಾ ಒಳಗಡೆ?
Virat sir, Virat sir,
Madhu, Madhu, Madhu,
sir, Virat sir,
Madhu, Madhu, ಇಲ್ಲಿ ಏನಕ್ಕೆ ಬಂದೆ?
ನೀವ್ ನನಗೆ ಕೊಟ್ಟಿದ್ದ ವಿಸಿಟಿಂಗ್ ಕಾರ್ಡಲ್ಲಿರೋ ಅಡ್ರೆಸ್ಗೆ ಬಂದೆ ಸರ್. ಆದ್ರೆ ಇವನ್ ನನ್ನನ್ನ
ಮಧು, ಏನ್ ಮಾಡ್ದ ಇವನು ಹೇಳು.
ಅಸಭ್ಯವಾಗಿ ನನ್ನ ಜೊತೆ ನಡ್ಕೊಂಡ, ನನ್ನನ್ನ ರೂಮಲ್ಲಿ ಹಾಕಿ ಲಾಕ್ ಮಾಡ್ದ. ನನ್ಗೇನು ಅರ್ಥ ಆಗ್ತಿಲ್ಲ ಸರ್.
ಏಯ್ ಏಯ್, ಮಧು ಮೇಲೆ ಕೈ ಹಾಕ್ತೀಯೇನೋ?
ಏನೋ ಮಧು ಮಧು ಅಂತಿದ್ಯಾ? ಹೋಗೋ ಹೊರಗೆ.
ಸರ್,
ಏಯ್
ಸರ್,
ಏಯ್, ಸಾಯಿಸ್ಬಿಡ್ತೀನಿ ಕಣ. ಏಯ್
ವಿರಾಟ್ ಸರ್.
ಏನೇ ಆದ್ರೂ ಈ ಸಮಸ್ಯೆ ಮಧು ಹತ್ರ ಹೋಗ್ಲೇಬಾರ್ದು. ಮಧು ಹೆಸರು ಆಚೆ ಬರಲೇಬಾರ್ದು.
ಮಧು, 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 ಬೇಗ ಬಾ ಇಲ್ಲಿ.
ಏನಾಯ್ತು ಶೈಲು, ಯಾಕೆ ಹಾಕಿ ಕಿರ್ಚ್ಕೊಂಡೆ?
ವಿರಾಟ್ ಸರ್ ಅರೆಸ್ಟ್ ಆಗಿದಾರಂತೆ. ಈ ವಿಡಿಯೋ ನೋಡು. ನಮ್ ಸ್ಟಾಫ್ ಅಂಜಲಿ ಲಿಂಕ್ ಕಳ್ಸಿದಾಳೆ ನೋಡು.
ವಿರಾಟ್ ಸರ್ ಯಾಕೆ ಅರೆಸ್ಟ್ ಆಗ್ತಾರೆ? ಒಂದ್ ವೇಳೆ ರಾತ್ರಿ ನಡೆದಿದ್ ವಿಷಯ ಎಲ್ರಿಗೂ ಗೊತ್ತಾಗ್ಬಿಡ್ತಾ? ಅಷ್ಟಕ್ಕೂ ಏನ್ ನಡೆದಿರತ್ತೆ? ನನ್ನನ್ನು ಹೋಗು ಅಂತ ಹೇಳಿ ಸರ್ ಪೊಲೀಸರ ಹತ್ರ ಸಿಕ್ಕಾಕೊಂಡ್ರಾ? ನಾನ್ ಹೊಡೆದಿದ್ ವ್ಯಕ್ತಿ ಬದುಕಿದ್ದಾನಾ? ಇಲ್ಲ,
ಸತ್ ಹೋಗ್ಬಿಟ್ನೇನೋ ಮಧು. ಸರ್ ಆ ಆರೋಪನ ಅವರೇ ಹೊತ್ಕೊಂಡ್ರೇನೋ.
ಅಯ್ಯೋ, ಹಾಗಾಗಕ್ ಸಾಧ್ಯ ಇಲ್ಲ ಶೈಲು. ಅಷ್ಟಕ್ಕೂ ಏನಾಯ್ತು ಅಂತ ಆದಿಯವ್ರಿಗೆ ಕಾಲ್ ಮಾಡಿ ಕೇಳ್ಕೊತೀನಿ.
ಮಧು ಅವ್ರು ಕಾಲ್ ಮಾಡ್ತಿದಾರಲ್ಲ ಯಾಕೆ? ಹಲೋ ಮಧು ಅವರೇ, ಹೇಳಿ.
ಆದಿ ಅವರೇ, ವಿರಾಟ್ ಸರ್ನ ಪೊಲೀಸರು.
ಹೌದು ಕಣ್ರಿ, ಅವನು ಯಾರೋ ವಿನೋದ್ ಅಂತೆ. ಅವನಿಗೂ ವಿರಾಟ್ಗೂ ಮಾತು ಮಾತಿಗೆ ಬೆಳೆದು ವಿರಾಟು ಕೋಪದಲ್ಲಿ ಅವನ ತಲೆಗೆ ರಾಡಿಂದ ಹೊಡೆದ್ಬಿಟ್ಟಿದ್ದಾನಂತೆ ಕಣ್ರಿ. ಇವಾಗ ಅವನು ಕೋಮಾಗ ಹೋಗ್ಬಿಟ್ಟಿದ್ದಾನೆ. ಆ ವಿಷಯದ ಮೇಲೆ ಪೊಲೀಸ್ನವರು ವಿರಾಟ್ನ ಅರೆಸ್ಟ್ ಮಾಡಿದ್ದಾರೆ ಕಣ್ರಿ. ನಾನು ಬೇಲ್ಗೋಸ್ಕರ ಲಾಯರ್ನ ಮೀಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ನಿಮಗೆ ಆಮೇಲೆ ಫೋನ್ ಮಾಡ್ತೀನಿ, ಓಕೆನಾ?
ನಾನ್ ಮಾಡಿದ ತಪ್ಪಿಗೆ ಸರ್ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ನಾನು ಆದಷ್ಟು ಬೇಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ತಪ್ಪನ್ನ ನಾನೇ ಮಾಡ್ದೆ ಅಂತ ಹೇಳ್ತೀನಿ ಶೈಲು.
ಮಧು, ಸರಿಯಾಗಿ ಯೋಚನೆ ಮಾಡು. ರಾತ್ರಿ ವಿರಾಟ್ ಸರ್ ಈ ವಿಷಯನ ಯಾರಿಗೂ ಹೇಳ್ಬಾರ್ದು ಅಂತ ನೀನ್ ಕಳ್ಸಿದ್ರು ಅಲ್ವಾ? ಸರ್ ಯಾವ್ದ್ರ ಬಗ್ಗೆ ಯೋಚನೆ ಮಾಡದೆ ಹೀಗೆಲ್ಲ ಹೇಳಲ್ಲ. ಫಸ್ಟ್ ನೀನ್ ಟೆನ್ಷನ್ ಆಗದೆ ಸುಮ್ಮನೆ ಇರು ಪ್ಲೀಸ್.
ಇಷ್ಟೆಲ್ಲ ಆದ್ಮೇಲೆ ನಾನಿನ್ನೊಂದು ಕ್ಷಣ ಕೂಡ ಇಲ್ಲಿರಲ್ಲ. ನಾನು ಈಗಿಂದೀಗ್ಲೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ.
ಮಧು ಇರು.
ಕೇಳಿಸ್ಕೊಂಡ್ರಲ್ಲ your honour, ಆಧಾರನೂ ಇಲ್ಲ ಸಾಕ್ಷಿನೂ ಇಲ್ಲ ಅಂತ ಹೇಳಿದ್ರು ನಮ್ಮ ಪಿ ಪಿ ಅವರು. ನಮ್ಮ ಕ್ಲೈಂಟ್ ಏನೂ ಮಾಡಿಲ್ಲ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಇನ್ನೇನ್ ಬೇಕು your honour?
ಈ ಹುಡುಗಿ ಹೇಳ್ತಾ ಇರೋದು ಬರೀ ಸಾಕ್ಷಿ ಮಾತ್ರ your honour, ನಿಜ ಅಂತ ನಿರ್ಧಾರ ಮಾಡೋಕ್ಕಾಗಲ್ಲ ಅಲ್ವಾ?
ಯಾಕೆ ನಿರ್ಧಾರ ಮಾಡೋಕ್ಕಾಗೋದಿಲ್ಲ ವಿಶ್ವನಾಥ್ ಅವರೇ? ನನ್ನ ಕ್ಲೈಂಟು ಈ ತಪ್ಪನ್ನ ನಾನೇ ಮಾಡಿದ್ದು, ರಾಡಲ್ಲಿ ಹೊಡೆದೆ ಅನ್ನೋ ಮಾತನ್ನ ನೀವು ನಂಬಿ ದೋಷಿ ಅಂತ ಡಿಸೈಡ್ ಮಾಡಿದವರು ನೀವೇ ತಾನೇ. ಈ ಕೃತ್ಯನ ನಾನ್ ಮಾಡಿದ್ದು, ಇದಕ್ಕೂ ವಿರಾಟ್ಗೂ ಸಂಬಂಧ ಇಲ್ಲ ಅಂತ ಒಂದು ಹುಡುಗಿ ಸ್ವಯಂ ಪ್ರೇರಿತವಾಗಿ ಎಲ್ರ ಮುಂದೆ ಹೇಳ್ತಾ ಇದ್ದಾಳೆ ಅಂದ್ರೆ ಯಾಕೆ ನಂಬೋದಿಲ್ಲ? ಯಾಕೆ ನಿಜ ಆಗಿರಬಾರ್ದು?
ನಂಬ್ತೀವಿ, ಎಲ್ಲರೂ ಒಂದು ನಿಮಿಷ ನಂಬ್ತೀವಿ. ಆದರೆ ವಿರಾಟ್ ಅವರು ಅವರ ಪಿ ಎ ಆದ ಈ ಮಧುಮತಿಗೆ ಒಂದು ಅಡ್ರೆಸ್ ಕೊಟ್ಟು ಆ ಅಡ್ರೆಸ್ಸಲ್ಲಿ ಫೈಲ್ ಕೊಡು ಅಂತಂದರು. ಮತ್ತೆ ಆ ಅಡ್ರೆಸ್ಗೆ ಹೋಗದೆ ವಿನೋದ್ ಗೆಸ್ಟ್ ಹೌಸ್ಗೆ ಯಾತಕ್ಕೋಸ್ಕರ ಹೋದರು?
ನಾನು ರಾಂಗ್ ಅಡ್ರೆಸ್ಸಿಗೆ ಹೋದೆ. ನನಗೆ ಕೊಟ್ಟಿದ್ದ ವಿಸಿಟಿಂಗ್ ಕಾರ್ಡಲ್ಲಿ ಆ ಮನೆ ಅಡ್ರೆಸ್ಸೇ ಇತ್ತು.
ಇಲ್ಲ, ನೀನು ಕರೆಕ್ಟಾಗಿ ವಿನೋದ್ ಅಡ್ರೆಸ್ಗೆ ಹೋಗಿದ್ಯಾ? ನಿಮ್ಮ ಎಮ್ ಡಿ ಪ್ಲ್ಯಾನ್ ಪ್ರಕಾರ ನಿನ್ನನ್ನು ಮುಂಚೆನೇ ಕಳಿಸಿದ್ದಾರೆ, ಆಮೇಲೆ ಅವನು ಬಂದಿಯಾನೆ. ಇಬ್ಬರು ಸೇರೆ ಇದೆಲ್ಲ ಮಾಡಿದೀರಾ ಅಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇಬ್ಬರು ಸೇರೆ ಇದೆಲ್ಲ ಮಾಡಿದೀರಾ ಅಂತ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಒಬ್ಬ ಅಮಾಯಕನ್ನ ಹತ್ಯೆ ಮಾಡಕ್ ಹೋಗಿದ್ದೀರಾ ಅಂತ ಕ್ಲಿಯರ್ ಆಗಿ ಗೊತ್ತಾಗತ್ತೆ.
ಇಲ್ಲ, ಅವನೇ ನಮ್ಮ ಎಂ ಡಿ ಸರ್ನ ಸಾಯಿಸಕ್ ಪ್ರಯತ್ನ ಪಟ್ಟಿದ್ದು.
ನೀನು ಈ ರೀತಿ ಕಿರ್ಚಾಡಿದ ತಕ್ಷಣ ಸುಳ್ಳು ನಿಜ ಆಗೋದಿಲ್ಲ ಕಣಮ್ಮ.
ಮಾಡಿದವರೇ ಹೇಳೋಂಥ ನಿಜ ನಿಮಗೂ ಹಾಗೂ ಈ ಸಮಾಜಕ್ಕೆ ಯಾವಾಗ್ಲೂ ಸುಳ್ಳಂತಾನೆ ಅನ್ಸುತ್ತೆ ವಿಶ್ವನಾಥ್ ಅವರೇ. ಯಾಕಂದ್ರೆ ಆತ್ಮರಕ್ಷಣೆಗೆ ಅಂತ ಆಕೆ ಈ ಕೃತ್ಯನ್ ಮಾಡಿದ್ರೆ ಅದು ಸರಿಯಾಗಿದೆ. ಹೆಣ್ಣನ್ನ ಕೆಟ್ಟ ದೃಷ್ಟಿಯಿಂದ ನೋಡೋ ಅಂತ ಒಬ್ಬ ವ್ಯಕ್ತಿ ಹುಡುಗಿ ಮೇಲೆ ಬಲಾತ್ಕಾರ ಮಾಡೋಕ್ ಪ್ರಯತ್ನ ಪಟ್ರು, ಹತ್ಯೆ ಮಾಡಿದ್ರು, ಅದು ಅವನ ಆವೇಶ, ಅದು ಅವನ ಹಕ್ಕು ಅಲ್ವಾ? ನೀವೇನಂದ್ರಿ? ನಿಮ್ಮ ಕ್ಲೈಂಟ್ ವಿನೋದು ಅಮಾಯಕನ? ಅಮಾಯಕನಾದ ವ್ಯಕ್ತಿನ ಸಂಚಿನ ಪ್ರಕಾರ ಹುಡುಗಿ ರಾಂಗ್ ಅಡ್ರೆಸ್ಗೆ ಹೋಗಿ ಸಾಯಿಸ್ಬೇಕು ಅಂತ ನೋಡಿರ್ತಾಳ?
ಮಾಡ್ದೇ ಇರೋ ತಪ್ಪಿಗೆ ನೀನ್ ಸಿಕ್ಕಾಕೊಂಡಿದ್ದು ಸುಳ್ಳು ಅಂತೀಯ? ಆ ಮಧು ಕಾರಣದಿಂದ ನಮ್ಮನೆ ಮರ್ಯಾದೆ ಹೋಗಿದ್ ಸುಳ್ಳು ಅಂತೀಯ?
ಅಮ್ಮ ಮಧು, ಯಾವಾಗ ಬಂದ್ಯಮ್ಮ?
ಯಾಕತ್ತೆ ಅಷ್ಟು ತಲೆ ಕೆಡ್ಸ್ಕೊತಿದ್ದೀರಾ? ಬಂದಿರೋದೇನೋ ನೆಂಟ್ರಲ್ಲ, ನೀವು ಆಶ್ಚರ್ಯಪಟ್ಟು ಸ್ವಾಗತ ಕೋರೋದಿಕ್ಕೆ. ಮಾಡೋದೆಲ್ಲ ಮಾಡ್ಬಿಟ್ಟು ಆ ಭಾರನ ಬಾವನ್ ಮೇಲೆ ಹೊರ್ಸಿರೋ ಮಾಯಗಾತಿ.
ಮಾಡೋದನ್ನೆಲ್ಲ ಮಾಡ್ಬಿಟ್ಟು ಹೇಗ್ ಬಂದು ನಿಂತಿದ್ದಾಳೆ ಅಂತ ನೋಡಿ. ಬಾರಮ್ಮ ಮಹಾತಾಯಿ, ನಿನ್ ಬಗ್ಗೆ ನೀನ್ ಮಾಡಿರುವಂಥ ಘನ ಕಾರ್ಯದ ಬಗ್ಗೆನೇ ಮಾತಾಡ್ತಾ ಇದ್ವಿ.
ಕಾಮಾಕ್ಷಿ, ಬಾಗ್ಲಲ್ಲಿ ನಿಂತಿರೋ ಹೆಣ್ಮಗು ಹತ್ರ ಏನು ಮಾತಾಡ್ತಿದ್ಯಾ ಅಂತ ಸ್ವಲ್ಪನಾದ್ರೂ ಪ್ರಜ್ಞೆ ಇದೆ ಅಲ್ವಾ ನಿನಗೆ?
ಪ್ರಜ್ಞೆ ಇದೆ ಅನ್ನೋ ಕಾರಣಕ್ಕೆ ಅತ್ತಿಗೆ ನನ್ನ ಅಳಿಯನ್ ಮೇಲೆ ಬಂದಿರುವಂಥ ಆರೋಪಕ್ಕೆ ವಿಲ್ವಿಲ ಅಂತ ಒದ್ದಾಡ್ತಾ ಇದ್ದೀನಿ. ಪ್ರಜ್ಞೆ ಇದೆ ಅನ್ನೋ ಕಾರಣಕ್ಕೆ ಅತ್ತಿಗೆ ನನ್ನ ಅಳಿಯನ್ ಮೇಲೆ ಬಂದಿರುವಂಥ ಆರೋಪಕ್ಕೆ ವಿಲ್ವಿಲ ಅಂತ ಒದ್ದಾಡ್ತಾ ಇದ್ದೀನಿ. ಇಲ್ಲ ಅಂದಿದ್ರೇನ ನಮ್ಮ ಮನೆ ಮರ್ಯಾದೆನ ಹರಾಜ್ ಹಾಕ್ದಂಥ ವ್ಯಕ್ತಿನ ನಮ್ಮನೆ ಹೊಸಲು ಕೂಡ ತುಳಿಯಕ್ ಬಿಡ್ತಾ ಇರ್ಲಿಲ್ಲ.
ಆದ್ರೂ ತಪ್ಪು ಮಾಡಿರೋರ್ನ ಎದುರುಗಡೆ ನಿಲ್ಲಿಸ್ಕೊಂಡು ಬಾವನ್ ಬಗ್ಗೆ ಯೋಚನೆ ಮಾಡ್ತಿರೋ ನಮ್ಗೆ ಹೇಳ್ತಿರಲ್ಲ ಅತ್ತೆ.
ಈಗ ಇಲ್ಲಿ ಯಾರೂ ಸಂಕಟ ಪಡೋ ಅಗತ್ಯ ಇಲ್ಲ. ಮಧುನ ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋ ಅಗತ್ಯನೂ ಇಲ್ಲ.
ಹೇಳಿ ಬಿಡಿ ಮೇಡಮ್, ಅವ್ರು ಹೇಳಿರೋದ್ರಲ್ಲಿ ತಪ್ಪೇನಿದೆ?
ಮಧು,
ಹೌದು ಮೇಡಮ್, ನನ್ನಿಂದನೇ ಅಲ್ವಾ ಈ ಮನೇಲಿ ಇಷ್ಟೆಲ್ಲ ನಡೀತಿರೋದು? ನಾನು ಹೋಗ್ಬಾರ್ದಂತ ಜಾಗಕ್ಕೆ ಹೋಗಿದ್ರಿಂದನೇ ಅಲ್ವಾ ವಿರಾಟ್ ಸರ್ ಅಲ್ಲಿಗೆ ಬರ್ಬೇಕಾಗಿ ಬಂದಿದ್ದು, ಮಾಡ್ದಿರೋ ತಪ್ಪಿಗೆ ಜೈಲಲ್ಲಿ ಇರ್ಬೇಕಾಗಿ ಬಂದಿದ್ದು. ನಾನು ಅಭಿಮಾನಿಸೋ ಅಂತ ವಿರಾಟ್ ಸರ್ಗೆ ಅವಮಾನ ಮಾಡ್ದಂಗಾಯ್ತು. ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಿದ್ ನಿಮ್ಮನ್ನ ಕಣ್ಣೀರು ಹಾಕೋ ಹಾಗೆ ಮಾಡ್ದೆ. ಯಾವತ್ತೂ ಮರೆಯಕ್ಕಾಗ್ದಿರೋಂಥ ತಪ್ಪು ಮಾಡ್ಬಿಟ್ಟೆ. ಅದಕ್ಕೆ ನಿನ್ನೆಯಿಂದ ನಾನು ತಪ್ಪು ಮಾಡ್ಬಿಟ್ಟಿದ್ದೀನಿ ಅನ್ನೋ ಯೋಚನೆ ನನ್ನನ್ನು ಕಾಡ್ತಾನೆ ಇದೆ.
ಡಾಕ್ಟರ್, ಎಕ್ವಿಪ್ಮೆಂಟ್ಸ್ ಏನೋ ತರಿಸ್ಬೇಕು ಅಂತ ಹೇಳ್ತಾ ಇದ್ರಲ್ಲ, ಚಾರಿಟಿಯಿಂದ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿಸಿದ್ದೀನಿ, ಬಂತಾ?
ಅಮೌಂಟ್ ಬಂದಿದೆ ಮೇಡಮ್. ಎಕ್ವಿಪ್ಮೆಂಟ್ ಕೂಡ ಇನ್ ಎರಡು ದಿನದಲ್ಲಿ ಬರುತ್ತೆ.
ಪಾರ್ವತಿ.
ಸರ್, ನೀವೆಲ್ಲ ಇಲ್ಲೇ ಇರಿ. ಸರ್, ನೀವು ಹೋಗಿ ಕೌಂಟರಲ್ಲಿ ಕ್ಯಾಶ್ ಕಟ್ಬಿಡಿ.
ಇನ್ನೂ ಎಷ್ಟು ಜನ ಪೇಷಂಟ್ಸ್ಗೆ ಹಾರ್ಟ್ ಸರ್ಜರಿ ಮಾಡಬೇಕಾಗಿದೆ?
ಸದ್ಯಕ್ಕೆ ಐದು ಜನ ಇದ್ದಾರೆ ಮೇಡಮ್. ಅವ್ರಿಗೆ ಪೇಸ್ ಮೇಕರ್ನ ಇಂಪ್ಲಾಂಟ್ ಮಾಡಬೇಕು.
ಕೂಡಲೇ ಅವ್ರಿಗೆ ಬೇಕಾಗಿರೋ ಸರ್ಜರಿ ಏರ್ಪಾಟ್ ಮಾಡಿದ್ದೀರಾ? ಅದಕ್ಕೇನಾದರೂ ಅಮೌಂಟ್ ಬೇಕಾಗತ್ತಾ?
ಆಹಾ, ಇಲ್ಲ ಮೇಡಮ್. ಆಲ್ರೆಡಿ ನೀವು ಪ್ರತಿ ತಿಂಗಳು ಫಂಡ್ಸ್ ಕೊಡ್ತಾ ಇದ್ದೀರಲ್ಲ, ಸಫಿಷಿಯಂಟ್ ಆಗೇ ಇದೆ.
ಒಳ್ಳೇದು.
ನೀವು ಬನ್ನಿ.
ಸುಭದ್ರ, ಒಂದ್ಸಲ ಚಂದ್ರಂಗ್ ಫೋನ್ ಮಾಡಿ ಈ ವಿಷಯ ಹೇಳು, ಅವಳು ಬರ್ತಾಳೆ.
ಆಗ್ಲಿ ಅಕ್ಕ.
ಹಲೋ ಅಮ್ಮ, ಹೇಗಿದ್ಯಾ?
ಚಂದ್ರ, ನಾವೆಲ್ಲ ಇಲ್ಲೇ ಇದ್ದೀವಿ.
ಈ ಊರಲ್ಲಿ ಏನ್ ಮಾಡ್ತಿದ್ಯಮ್ಮ?
ನಿಮ್ಮ ಅಜ್ಜಿಗೆ ತುಂಬಾ ಸೀರಿಯಸ್ ಆಗಿದೆ ಅಮ್ಮ. ನಿಮ್ ದೊಡ್ಡಪ್ಪ ಮತ್ತೆ ಅಣ್ಣ ಎಲ್ಲರೂ ಸೇರಿ ಹಾಸ್ಪಿಟಲ್ ಕರ್ಕೊಂಬಂದ್ವಿ.
ಯಾವ ಹಾಸ್ಪಿಟ್ಲ್ ಅಮ್ಮ? ಇವಾಗ ಅಜ್ಜಿ ಹೇಗಿದ್ದಾರೆ?
ಡಾಕ್ಟರ್ ಒಳಗ್ ಕರ್ಕೊಂಡು ಹೋಗಿದ್ದಾರೆ, ಇನ್ನು ಯಾವ್ದ್ರ ಬಗ್ಗೆನೂ ಹೇಳಿಲ್ಲ. ನೀನ್ ಬೇಗ ಬಾ ಅಮ್ಮ.
ಹಾ ಅಮ್ಮ, ನಾನು ಈಗಲೇ ಹೊರಟು ಬರ್ತೀನಿ.
ಮಧು, ಏನಾಯ್ತು?
ಅಜ್ಜಿಗೆ ಸೀರಿಯಸ್ ಆಗಿದೆಯಂತೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದಾರಂತೆ.
ಹೌದಾ? ಮತ್ತಿನ್ನೂ ಇಲ್ಲೇ ಇದೆಯಲ್ಲ, ಬೇಗ ಹೊರಡು.
ಹಾ,
ಪೇಷಂಟ್ ಹೆಸರು ಪಾರ್ವತಿ. ಈ ದುಡ್ಡು ತಗೊಳ್ಳಿ.
ನಿನ್ನೆವರೆಗೂ ಚೆನ್ನಾಗಿ ಓಡಾಡ್ಕೊಂಡಿದ್ರು, ಇದ್ದಕ್ಕಿದ್ದ ಹಾಗೆ ಅತ್ತೆ ಅವ್ರಿಗೆ ಹೀಗೆ ಯಾಕಾಯ್ತಕ್ಕ?
ಏನ್ ಮಾಡಕ್ಕಾಗತ್ತೆ ಸುಭದ್ರ, ವಯಸ್ಸಾಗಿರೋರವರು. ದಿನೇ ದಿನೇ ಅವ್ರಿಗೆ ನಮ್ಮ ಚಂದ್ರಕಲನ್ ಬಗ್ಗೆ ಯೋಚನೆ ಜಾಸ್ತಿ ಆಗೋಗಿದೆ. ಅವ್ರಿಗದು ತಡ್ಕೊಳಕ್ಕಾಗ್ತಿಲ್ಲ.
ನಮ್ಮ ಮನೆ ಹೊಸ್ಲು ದಾಟಿ ಹೋದ ಇವಳನ್ನ ನನ್ನ ತಾಯಿ ಕಣ್ಮುಂದೆ ಕರ್ಕೊಂಡು ಹೋಗ್ತೀನಿ ಅನ್ಕೊಂಡಿದ್ಯಾ? ಆ ಹೆಸರು ಇಟ್ಟಂತಹ ಮನೇನ, ಜನ್ಮ ಕೊಟ್ಟಂತಹ ತಂದೆ ತಾಯಿನ ಪ್ರೀತಿಯಿಂದ ನೋಡ್ಕೊಂಡ ಅಣ್ಣ ತಮ್ಮಂದ್ರಿಗೆ ಮೋಸ ಮಾಡ್ದೋಳು ನೀನು. ನಮ್ಮ ಮನೆಯಲ್ಲಿ ಒಂದು ಪ್ರಾಣ ಹೋಗೋದಿಕ್ಕೆ ಕಾರಣ ಆದಂತವಳು ನೀನು. ನೀನಿದ್ದ ಜಾಗದಲ್ಲಿ ನಾವಿದ್ರೆ ನಮ್ಗೆ ಪಾಪ ಸುತ್ಕೊಂಡ್ಬಿಡತ್ತೆ.
ಜಗದೀಶ್ವರಿ, ಅರ್ಜೆಂಟಾಗಿ ಬಾಂದಿಯಲ್ಲ, ಏನು ವಿಷಯ?
ಏನು ಅಂದ್ರೆ
ಜಗದೀಶ್ವರಿ, ಯಾಕೆ ಅಳ್ತಿದ್ಯಾ? ಅಷ್ಟಕ್ಕೂ ಏನಾಯ್ತು? ನನ್ನ ಹತ್ರ ಆದರೂ ಹೇಳು.
ಇಪ್ಪತ್ತೈದು ವರ್ಷದ ನಂತರ ನಾನು ನಾನು ನನ್ನ ಕುಟುಂಬದವ್ರನ್ನ ನೋಡ್ದೆ ರೀ.
ನೋಡಿದ್ಯಾ? ಅವರು ನಿನ್ನ ನೋಡಿದ್ರ? ಮಾತಾಡಿಸ್ತೀಯಾ?
ಅಂಥದ್ರಲ್ಲಿ ಕನ್ಸಲ್ಲೂ ಕೂಡ ನೋಡ್ಬಾರ್ದು ಅಂತ ಅನ್ಕೊಂಡಿದ್ದ ಇವಳನ್ನ ಇಷ್ಟು ದಿನಾದ್ಮೇಲೆ ನೋಡಿದ್ರೆ ಕನಿಕರ ತೋರಿಸ್ತೀನಿ ಅಂತ ನೀವೆಲ್ಲ ಹೇಗನ್ಕೊಂಡ್ರಿ?
ನೀನು ಅವ್ರನ್ನ ಮಾತಾಡಿಸ್ತೀಯಾ? ಅವರೆಲ್ಲ ಹೇಗಿದ್ದಾರೆ?
ಅಮ್ಮನ ಆರೋಗ್ಯ ಚೆನ್ನಾಗಿಲ್ಲ ರೀ. ಎಲ್ರನ್ನೂ ಹಾಸ್ಪಿಟಲ್ನಲ್ಲಿ ನೋಡ್ದೆ. ಅವರೆಲ್ರನ್ನೂ ಹಾಸ್ಪಿಟಲ್ನಲ್ಲಿ ನೋಡಿದಾಗ ನನ್ನ ಉಸಿರೇ ನಿಂತು ಹೋದಾಗ ಆಯ್ತು ರೀ.
ಅಯ್ಯೋ, ಅವ್ರು ಹಾಸ್ಪಿಟ್ಲಲ್ಲಿದ್ದಾಗ ನೀನ್ಯಾಕೆ ಮನೆಗೆ ಬಂದೆ? ಅಲ್ಲೇ ಇದ್ದು ಅವ್ರನ್ನ ನೋಡ್ಕೋಬೇಕು ತಾನೆ? ನೀನು ನನಗೆ ಕಾಲ್ ಮಾಡಿದ್ರೆ ನಾನು ಅಲ್ಲಿಗೆ ಬರ್ತಿದ್ನಲ್ಲ. ನೋಡು, ಈಗಲೂ ಕಾಲ ಮಿಂಚಿಲ್ಲ, ಹಾಸ್ಪಿಟ್ಲಿಗೆ ಹೋಗೋಣ ಬಾ.
ಏನು ಅಂದ್ರೆ ಬೇಡ ರೀ, ಬೇಡ. ಅಣ್ಣನೂ ಸಿಕ್ಕಿದ್ದ, ಆದ್ರೆ ಅವನಿನ್ನೂ ಬದಲಾಗಿಲ್ಲ. ನನ್ನನ್ನ ಹಾಸ್ಪಿಟಲ್ನಲ್ಲಿ ನೋಡ್ತಿದ್ದ ಹಾಗೆ ನನ್ನ ಮೇಲೆ ಕೋಪ ಮಾಡ್ಕೊಂಡ. ಮನೆ ಮರ್ಯಾದೆ ತೆಗ್ದೋಳ್ ನೀನು. ನನ್ನ ದೃಷ್ಟಿಲಿ ನೀನ್ ಯಾವತ್ತೂ ಸತ್ತು ಹೋಗಿದ್ಯಾ. ನನ್ಗೂ ನಿನ್ಗೂ ಯಾವ ಸಂಬಂಧನೂ ಇಲ್ಲ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ಬಿಟ್ಟಾರಿ. ಆ ಅಮ್ಮನ್ನ ಒಂದೇ ಒಂದ್ಸಲ ನೋಡ್ಕೊಂಡು ಹೋಗ್ತೀನಿ ಅಂತ ಎಷ್ಟು ಕೇಳ್ಕೊಂಡ್ರು ನನ್ನ ಮಾತೇ ಕೇಳಲಿಲ್ಲ ಅವನು. ನನ್ನ ಮೇಲೆ ಅವನಿಗಿರೋ ಕೋಪನ ಇನ್ನೂ ಹಾಗೆ ಬೆಳೆಸ್ಕೊಂಡಿದ್ದಾನೆ. ಕೊನೆ ಪಕ್ಷ ನನ್ನನ್ನ ಮನುಷ್ಯನಾಗೂ ಕೂಡ ಗೌರವ ಕೊಡ್ಲಿಲ್ಲ. ನನಗೆ ಏನೇ ಅಂದ್ರೂ ನಾನು ಸಹಿಸ್ಕೋತೇನೆ, ಆದ್ರೆ ಸಾವು ಬದುಕಿನ ಮಧ್ಯೆ ಇರೋ ನನ್ನ ತಾಯಿನ ನೋಡೋದಕ್ಕೂ ಬಿಡದೆ ಮೃಗದ ಥರ ನಡ್ಕೊಂಡಾರಿ.